ನಿಖಿಲ್ ನೋಡಿ, ಅತಿ ಹೆಚ್ಚು ಅಂಕವನ್ನು ಪಡೆದು ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಹಾಗೂ ಒಂದು ಮೊಮೆಂಟನ್ನು ಕೊಟ್ಟಿದ್ದಾರೆ.
ಹಾಂ, ನಿಖಿಲ್ ಪಿ ಪಿ ಅಂತ.
ಕೊಡಿ ಮೇಡಮ್. ತನ್ನ ತಾಯಿ ಮಗ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅವರ ಪರವಾಗಿ ಅವ್ರ ತಾಯಿ ಬಂದಿದ್ದಾರೆ, ಬಹಳ ಖುಷಿ ಪಡ್ತಾ ಇದ್ದಾರೆ. ಅವರು ಒಂದೆರಡು ಮಾತನಾಡ್ತಾರೆ. ಹೇಳಿ ಮೇಡಮ್, ನಿಮ್ಮ ಪ ಮಗನ ಪರವಾಗಿ ಇವತ್ತೇನು ಖುಷಿ ಪಡ್ತಾ ಇದ್ದೀರಾ?
ಹೌದು, ಅವನು ನೈಂಟಿ ಏಯ್ಟ್ ಏಯ್ಟ್ ಪರ್ಸೆಂಟ್ ತೆಗೆದಿದ್ದಾನೆ ಕಾಮರ್ಸ್ ವಿಭಾಗದಲ್ಲಿ. ತುಂಬ ಖುಷಿ ಆಗ್ತಾ ಇದೆ. ಅವನೀಗ ಬೆಂಗಳೂರಲ್ಲಿ ಸಿ ಎ ಕೋಚಿಂಗ್ ಮಾಡ್ತಾ ಇದ್ದಾನೆ, ಅದಕ್ಕೆ ಬರಲಿಕ್ಕಾಗಿಲ್ಲ ಅವನಿಗೆ. ಅವನ ಪರವಾಗಿ ನಾನು ತಗೊಳ್ತಾ ಇದ್ದೀನಿ. ತುಂಬ ಸಂತೋಷ ಆಗ್ತಾ ಇದೆ.
ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರ ಮಕ್ಕಳು ಏನು ಕಮ್ಮಿ ಇಲ್ಲ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಅವರ ಮಗನ ಜನ ಅಂತ ಮಗನಿಗೆ ಜನ್ಮ ಕೊಟ್ಟಂತ ತಾಯಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಕಾರಣ, ಇವತ್ತು ತಂದೆ ತಾಯಿಗಳ ಮಾತನ್ನ ಕೇಳಿ ಉನ್ನತಕ್ಕೆ ಉನ್ನತಕ್ಕೆ ಬೆಳೆದಿರೋ ಕಾರಣ ಏನಂದ್ರೆ ತಂದೆ ತಾಯಿಗಳ ಆಶೀರ್ವಾದ, ತಂದೆ ತಾಯಿ ಮಾತನ್ನ ಕೇಳಿ. ಇವತ್ತು ಅವ್ರ ಮಗ ಬ್ಯಾಂಗ್ಳೂರ್ಲಿದ್ರು, ನನ್ನ ಮ- ನ- ಮಗನ ಪರವಾಗಿ ನಾನು ಬರ್ತೀನಿ ಅಂತ ಬಂದಿದ್ದಾರೆ, ಫೋನ್ ಮಾಡ್ಕೊಂಡು ಬಂದಿದ್ದಾರೆ, ಕಾಯ್ಕೊಂಡಿದ್ದಾರೆ ಒನ್ ಅವರ್ ನಾನು ಬರೋ ತನಕ. ನೋಡಿ, ಇದು ಅವ್ರ ಮಗನಿಗೆ ಸರ್ಟಿಫಿಕೇಟ್ ಮೆಡಲ್ ಕೊಟ್ಟಿದ್ದೀವಿ, ಒಂದು ಮೊಮೆಂಟೋ ಕೊಟ್ಟಿದ್ದೀವಿ. ಇದಕ್ಕೆ ಮೂಲ ಕಾರಣ ತಂದೆ ತಾಯಿಗಳೇ ಕಾರಣ. ಅವರು ಬೆಳೆಸುವಂಥ ವಿಧಾನದಲ್ಲೇ ಮಕ್ಕಳು ಬೆಳೆದಿರ್ತಾರೆ. ಅದರಿಂದ ಆ ತಾಯಿಗೂ ಕೂಡ ಹಾಗೂ ಆ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಮಸ್ಕಾರ.